ಇದೆ. ಈ ಮೂಲಿ ಮೇಲೆ ಜಗ್ಗಿದ್ರೆ ಇದು ಹೀಸ್ತಾ ಇದೆ. ಇವಾಗ ಇದನ್ನೇ ಈ ತರ ಸ್ಟ್ರೇಟ್ ತಗೊಳೋಣ, ಇದು ಹೀಸಂಗಿಲ್ಲ. ಈ ತರ ಹೀಸ್ತೈತಲ್ಲ, ಆ ಕಡೆ ನಾವು ಇದನ್ನ ಕಟ್ ಮಾಡ್ಕೋಬೇಕು. ಎಷ್ಟು? ಒಂದ್ ಇಂಚ್ನಷ್ಟು ಬೇಕು ನಮಗೆ ಬಟ್ಟೆ. ಒಂದೊಂದು ಪಟ್ಟಿ ಒಂದ್ ಇಂಚ್ ಅಂದ್ರೆ ಅಗಲ, ಉದ್ದ ಅಲ್ಲ, ಇದು ಉದ್ದ, ಇದು ಅಗಲ. ಇದೇ ತರ ನಮ್ ಬ್ಲೌಸ್ಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡ್ಕೋಬೇಕು. ಅಂದ್ರೆ ನಮ್ದು ಬ್ಲೌಸ್ ನೀವು ಹೊಲಿತಿರ್ತೀರಲ್ಲ, ನಿಮ್ ಬ್ಲೌಸ್ ನಲ್ಲಿ ನೆಕ್ ಡೀಪ್ ಎಷ್ಟಿದೆ, ಫ್ರಂಟ್ ಮುಂದಿಂದು ಹಿಂದಿಂದು ಎರಡು ಸೇರಿ ಎಷ್ಟಿದೆ ಅಷ್ಟು ನೋಡ್ಕೊಂಡು ಅಷ್ಟು ಬಟ್ಟೆ ಬೇಕಾಗುತ್ತೆ ನಮಗೆ, ಅಷ್ಟು ಬಟ್ಟೆ ಕಟ್ ಮಾಡ್ಕೋಬೇಕು. ಈ ಪೈಪಿಂಗ್ ಮಾಡ್ತಿದ್ದೀನಲ್ಲ, ಈ ಪೈಪಿಂಗ್ ನಲ್ಲಿ ಎರಡ್ ತರ ಪೈಪಿಂಗ್ ಬರುತ್ತೆ. ಎರಡ್ ತರ ಅಲ್ಲ, ಮೂರ್ ತರ ಬರುತ್ತೆ. ಒಂದು ಥ್ರೆಡ್ ಪೈಪಿಂಗು, ಇನ್ನ ಎರಡು ನಾರ್ಮಲ್ ಪೈಪಿಂಗ್. ಇವಾಗ ನಾನು ನಾರ್ಮಲ್ ಪೈಪಿಂಗ್ ತೋರಿಸ್ತೇನೆ, ಇದ್ರಲ್ಲೇನೆ ಇನ್ನೊಂದು ಟೈಪ್ ಪೈಪಿಂಗ್ ಬರುತ್ತೆ. ಇವತ್ತು ಇದನ್ನ ತೋರಿಸ್ತಾ ಇದ್ದೇನೆ, ಇನ್ನೊಂದು ಟೈಮ್ ಇನ್ನೊಂದು ಕ್ಲಾಸ್ ನಲ್ಲಿ ಇನ್ನೊಂದು ಟೈಪ್ ತೋರಿಸ್ತೇನೆ. ಇಷ್ಟು ಪೀಸ್ಗಳಾದ್ವು, ಇವಿಷ್ಟು ಪೀಸ್ನು ಜೋಡಿಸ್ಕೋಬೇಕು. ಇವಿಷ್ಟು ಪೀಸ್ನು ಈ ಮೂಲಿ ಇರುತ್ತಲ್ಲ, ಈ ಕಡೆ ಮೂಲಿ ಈ ಕಡೆ ಮೂಲಿ, ಈ ಅಪೋಸಿಟ್ ಹಾಕ್ಬೇಕು. ಈ ಮೂಲಿ ಈ ಮೂಲಿ ಹಿಂಗ ಈ ತರ ಅಪೋಸಿಟ್ ಇರ್ಬೇಕು. ಅಪೋಸಿಟ್ ಇವ್ನ ಇಟ್ಕೊಂಡು ಇವ್ನ ಜೋಡಿಸ್ಕೋಬೇಕು. ಈ ದಾರ ಕೂಡ ಇದೆ ಇದೆ ನೋಡ್ರಿ, ಇದೇ ದಾರದ ಮೇಲೆನೆ ತೋರಿಸ್ತಾ ಇದ್ದೇನೆ ನಿಮಗೆ, ಯಾಕಂದ್ರೆ ಅದು ಕರೆಕ್ಟ್ ಆಗಿ ನೀಟಾಗಿ ನಿಮಗೆ ಗೊತ್ತಾಗ್ಲಿ ಅಂತ ಹೇಳಿ. ಇದು ಒನ್ ಟೈಮ್ ನೀವು ನೋಡ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಹೊಲಿಲಿಕ್ಕೆ ನಿಮಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿ ಇದೇ ದಾರದ ಮೇಲೆನೆ ತೋರಿಸ್ತಾ ಇದ್ದೀನಿ. ಬಟ್ಟೆ ಬೇರೆ ಹಾಕ್ತಾ ಇದ್ದೀನಿ. ಫಸ್ಟ್ ಇವೆಲ್ಲ ಪೀಸ್ಗಳು ಈ ತರ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಈ ಕಡೆ ಸೈಡ್ ಬಟ್ಟೆ ಉಳಿದಿರ್ತಲ್ಲ, ಇದನ್ನ ಹೆಚ್ಚು ಇದನ್ನ ಇದನ್ನ ಈ ತರ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಹೆಚ್ಚು ಕಡಿಮೆ ಇರೋ ಬಟ್ಟೆ, ಜಾಸ್ತಿ ಬಟ್ಟೆ ಇದ್ರೆ ದಪ್ಪ ಆಗ್ಬಿಡುತ್ತೆ, ಅದಕ್ಕೆ ಹೆಚ್ಚು ಕಡಿಮೆ ಇರೋ ಬಟ್ಟೆ ಸೈಡಿಂದು ಮತ್ತೆ ಇದು ಜಾಸ್ತಿ ಹಿಡ್ದಿರ್ತೇವಲ್ಲ ಅದು ಒಂಚೂರು ಕಟ್ ಮಾಡಿ ಈ ತರ ತಕೊಂಡ್ಬಿಡ್ಬೇಕು.
ಇದು ಜೋಡಿಸ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಇರೋದು ಕಟ್ ಮಾಡಿ ತೆಗ್ದಿದ್ದೇವಲ್ಲ, ಇವಾಗ ಈ ಪೀಸ್ನ ಮತ್ತೆ ಇದಕ್ಕೆ ಜೋಡಿಸ್ಬೇಕು. ಈ ಪೀಸ್ನ ಇದನ್ನ ಹೆಂಗಂದ್ರೆ ಇದು ಹೊಲ್ದಿರೋದು ಮೇಲೆ ಬರಬೇಕು, ಇದು ಕೂಡ ಹೊಲ್ದಿರೋದು ಮೇಲೆ ಬರಬೇಕು ಈ ತರ. ಹ್ಮ್ ಇದು ಹೊಲ್ದಿರೋದು ಈ ಕಡೆ ಮೇಲೆ ಬರುತ್ತೆ, ಇದು ಹೊಲ್ದಿರೋದು ಇದ್ರ ಮೇಲೆ ಈ ತರ ಕೂಡುತ್ತೆ. ಅಂದ್ರೆ ಆ, ಇದು ಬಟ್ಟೆ ಇರುತ್ತಲ್ಲ, ಬಟ್ಟೆ ಮೇಲೆ ಬರುತ್ತೆ, ಈ ಬಟ್ಟೆ ಈ ಕಡೆ ಕೆಳಗೆ ಹೋಗುತ್ತೆ. ಈ ತರ ಇದನ್ನ ಜೋಡಿಸ್ಕೋಬೇಕು. ಇದಕ್ಕೂ ಸೇಮ್ ಹಂಗೆ ಮತ್ತೆ ಅರ್ಧ ಇಂಚ್ ಬಟ್ಟೆಗೆ ಹೊಲಿಗೆ ಹಾಕೋಬೇಕು. ಆ, ಅರ್ಧ ಇಂಚ್ ಆಗ್ಲಿ ಒಂದ್ ಸ್ವಲ್ಪ ಅದನ್ನ ನೀಟಾಗಿ ಕೂಡ್ಬೇಕು, ಬಿಚ್ಚಬಾರ್ದು, ಆ ತರ ಹೊಲಿಗೆ ಹಾಕೋಬೇಕು. ಮತ್ತೆ ಇದೇ ತರ ಇದು ಒಂದ್ ಪೀಸ್. ಈ ಕಡೆ ಈ ಕಡೆ ಇದೆಲ್ಲ ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ತಕೊಂಡು ಇದನ್ನ ನೀಟ್ ಮಾಡ್ಕೋಬೇಕು. ಇವಾಗ ಏನ್ ಮಾಡ್ಬೇಕು, ಇದನ್ನ ಜೋಡಿಸ್ಕೊಂಡ್ವೆಲ್ಲ, ಇದು ಜೋಡಿಸ್ಕೊಂಡಾದ್ಮೇಲೆ ಎಡ್ಜು ಚೂಪ್ ಇರುತ್ತಲ್ಲ, ಇದು ಒಂದ್ ಸ್ವಲ್ಪ ಹಿಂಗ್ ಕಟ್ ಮಾಡಿ ತೆಗೆದಿಡ್ಬೇಕು. ತೆಗೆದು ಇವಾಗ ಈ ತರ ಒಂದ್ ಸೈಡ್ ಒಂದ್ ಸೈಡ್ ಫೋಲ್ಡ್ ಮಾಡಿ ಹೊಲ್ಕೋಬೇಕು ನಾವು. ಇದು ಇಲ್ಲಿ ಹೊಲ್ದಿರೋದ್ ಬಂದಿರ್ತಾರ, ಇಲ್ಲಿ ಹಿಂಗ್ ಒಳ ಒಳಗ್ ಮಡಿಚ್ಕೊಂಡು ಈ ತರ ಒಂದ್ ಸೈಡ್ ಫೋಲ್ಡ್ ಮಾಡಿ ಹೊಲ್ ಹೊಲ್ ಹೊಲಿಗೆ ಹಾಕ್ಬೇಕು.
ಈ ತರ ಒಂದ್ ಸೈಡ್ ಹಿಂಗ್ ಮಡಿಚ್ಕೊಂಡು ತೀರಾ ಇಲ್ಲಿ ಒಳವರೆಗೂ ಹಾಕ್ಬಾರ್ದು, ಈ ಕಡೆ ತೀರಾ ತುದಿವರೆಗೂ ಹಾಕ್ಬಾರ್ದು. ಒಂದ್ ಸ್ವಲ್ಪ ಒಳಗಡೆ ಈ ತರ ಒಂದ್ ಪೂರ್ತಿ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇವಾಗ ಇದನ್ನ ನೆಕ್ಕಿಗೆ ಅಟ್ಯಾಚ್ ಮಾಡ್ಬೇಕು. ಉಕ್ಸ್ ಮನಿ ಉಕ್ಸ್ ಉಕ್ಸ್ ಹಾಕ್ತೇವಲ್ಲ, ಉಕ್ಸ್ ಸೈಡ್ ಇಂದ ಅಟ್ಯಾಚ್ ಮಾಡ್ತಾ ಬರ್ಬೇಕು. ಹಿಂಗಿಡ್ಬೇಕು. ಒಂದ್ ಅರ್ಧ ಇಂಚಿನಷ್ಟು ಬಟ್ಟಿ ಇಟ್ಬಿಡ್ಬೇಕು. ಬಿಟ್ಟು ಇಲ್ಲಿ ಒಂದು ಕಾಲ್ ಇಂಚು ಬಟ್ಟಿಗೆ ಒಂದ್ ಪೂರ್ತಿ ಸುತ್ತುಲಿ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇವಾಗ ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಮಾಡಬಾರ್ದು. ಕಾಲ್ ಇಂಚ್ ಬಟ್ಟಿಗೆ ಹೊಲಿಗೆ ಹಾಕೊಂಡ್ ಬರ್ಬೇಕು. ಆಮೇಲೆ ಈ ಬಟ್ಟೆ ಜಗ್ಬಾರ್ದು, ಲೈಟ್ ಆಗಿರ್ಬೇಕು. ಹೊಲ್ದಿರ ಇದು ಹೊಲ್ದಿರ್ತೇವೆಲ್ಲ, ಶೋಲ್ಡರ್ ಇಡುತ್ತೆಲ್ಲ, ಇದು ಬ್ಯಾಕ್ ಸೈಡ್ ಹೋಗ್ಬೇಕು, ಹಿಂದಿನ ಸೈಡ್ ಹೋಗ್ಬೇಕು ಇದು. ಮತ್ತೆ ಇದೆಲ್ಲ ಹಿಂಗ್ ನೀಟಾಗಿ ಮಾಡ್ಕೊಂಡು ರೌಂಡ್ ಇರುತ್ತಲ್ಲ, ಈ ರೌಂಡ್ ಸೈಡ್ ಬಂದಿದೆಯಲ್ಲ, ಇವಾಗ ಒಂದ್ ಸ್ವಲ್ಪ ಇದನ್ನ ಈ ತರ ಮಾಡ್ಕೋಬಹುದು. ಈ ಕೆಳಗಿನ ಬಟ್ಟೆ ಜಗ್ಬೇಕು, ಮೇಲೆ ಈ ಬಟ್ಟೆ ಜಗ್ಬಾರ್ದು. ಜಗ್ಬೇಕಂದ್ರೆ ಹಿಂಗ್ ಸರಸ್ಕೋಬೇಕು. ಈ ಬಟ್ಟೆ ಇದು ಹಿಂಗೆ ಇರ್ಬೇಕು, ಇದು ಹೆಂಗಿರ್ತೈತಿ ಹಿಂಗ್ ಜಗ್ಕೊಂಡು ಇದು ಹೊಲಿಬಾರ್ದು. ಇದು ಶೋಲ್ಡರ್ ಫೋಲ್ಡ್ ಮಾಡಿದ್ದಿರ್ತೈತಲ್ಲ, ಇದು ಹಿಂದ್ಗಡೆ ಸೈಡ್ ಟರ್ನ್ ಮಾಡ್ಬೇಕು. ಟರ್ನ್ ಮಾಡಿ ಮತ್ತೆ ಅದ್ರ ಮೇಲೆ ಈ ತರ ಹೊಲಿತಾ ಬರ್ಬೇಕು. ಇದು ಜಾಸ್ತಿ ಆಯ್ತು. ಇವಾಗ ಇಷ್ಟು ಬಟ್ಟೆ ಜಾಸ್ತಿ ತಗೊಂಡಿದ್ದೆ, ಇದನ್ನ ಕಟ್ ಮಾಡಿ ಸೈಡಿಗೆ ಒಂದ್ ಇಲ್ಲೊಂದು ಅರ್ಧ ಇಂಚಿನಷ್ಟು ಬಿಟ್ಟು ಈ ಕಡೆ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಇವಾಗ ಇಲ್ಲಿ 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 ಬಂದಿದೆ ನೋಡ್ರಿ, ಈ ಹೊಲಿದಿರೋದು ಸ್ವಲ್ಪ ಮುಂದೆ ಬಂದಿದೆ. ಈ ತರ ಏನಾದ್ರೂ ಇದ್ದಾಗ ಇದು ಒಂಚೂರು ಲೈಟ್ ಆಗಿ ಈ ತರ ಕಟ್ ಮಾಡಿ ತೆಗಿಬೇಕು. ನಾವು ಎಲ್ಲಾ ಕಡೆ ಚೆಕ್ ಮಾಡ್ಕೋಬೇಕು ಒಂದ್ ಟೈಮ್, ಎಲ್ಲಾದ್ರೂ ಹೆಚ್ಚು ಕಡಿಮೆ ಬಂದಿದ್ರೆ ಕಟ್ ಮಾಡಿ. ಈ ಕರೆಕ್ಟ್ ಆಗಿ ಇಷ್ಟೇ ಬಟ್ಟಿಗೆ ಎಲ್ಲಾ ಸುತ್ತೂಲಿ ಹೊಲಿಗೆ ಹಾಕಿದ್ದೀನಿ ನಾನು. ಇದೇ ತರ ಹಾಕ್ಬೇಕು. ಒಂದ್ ಸೈಡ್ ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಹಂಗ ಹಾಕ್ಬಾರ್ದು. ಈ ತರ ಹಿಂಗೇನಾದ್ರೂ ಇಲ್ಲಿ ಮಡಿಚ್ ಹೊಲ್ದಿರ್ತೇವಲ್ಲ, ಅದೊಂಚೂರು ಹೆಚ್ಚು ಕಡಿಮೆ ಬಂದ್ರೆ ಕಟ್ ಮಾಡಿ ತಗೋಬೇಕು. ಇವಾಗ ಈ ರೌಂಡ್ ಶೇಪ್ ಬರುತ್ತಲ್ಲ, ಈ ರೌಂಡ್ ಶೇಪ್ ಸೈಡ್ ಒಂದ್ ಸ್ವಲ್ಪ ಈ ತರ ನಾಚ್ ಹಾಕೋಬೇಕು. ಎಲ್ಲೆಲ್ಲಿ ರೌಂಡ್ ಶೇಪ್ ಬರುತ್ತೆ ನೋಡ್ರಿ, ಅಲ್ಲೆಲ್ಲ ಒಂಚೂರು ನಾಚ್ ಹಾಕೋಬೇಕು ಈ ತರ. ಇದಾಯ್ತಲ್ಲ.
ಇವಾಗ ಇದು ಹಿಂಗ್ ಮಾಡ್ಕೋಬೇಕು, ಬಟ್ಟಿನ ಹಿಂಗ್ ಒಳಗಡೆ ಮಡಚ್ಕೋಬೇಕು. ಈಗ ನಮಗೆ ಪೈಪಿಂಗ್ ಬರ್ಬೇಕಲ್ಲ, ಈ ಇದು ಆ ಕಾಲ್ ಇಂಚ್ ಬಟ್ಟಿ ಹಿಡಿದಿದೆಯಲ್ಲ, ಈ ಕಾಲ್ ಇಂಚ್ ಬಟ್ಟಿ ಮೇಲೆ ಈ ತರ ಮಡಚ್ಕೋಬೇಕು. ಹಿಂಗ್ ಮಡಚ್ಕೊಂಡು ಇಲ್ಲಿ ಈ ಸ ಈ ತುದಿಗೆ ಈ ಪೈಪಿಂಗ್ ಇರುತ್ತಲ್ಲ, ಈ ಪೈಪಿಂಗ್ ಪಕ್ಕಕ್ಕ ಹೊಲಿಗೆ ಬರ್ಬೇಕು. ಈ ಕಡೆ ತೀರಾ ಹೊರಗಡೆ ಹೊಲಿಗೆ ಬರಬಾರ್ದು. ಹಂಗ್ ನಿಧಾನವಾಗಿ ಹೊಲಿಗೆ ಹಾಕೊಂಡು ಹೋಗ್ಬೇಕು. ಇವಾಗ ಇನ್ನೊಂದ್ಸತಿ ಹೇಳ್ತೀನಿ, ಇದು ಕಾಲ್ ಇಂಚ್ ಬಟ್ಟಿ ಹೊಲ್ದಿದೀವಿ ನೋಡ್ರಿ, ಇದು ಇದು ಇದೆ ಅಲ್ವಾ, ಇದನ್ನ ಫಸ್ಟ್ ಇಲ್ಲ ಒಂದ್ ಅರ್ಧ ಇಂಚ್ ಬಟ್ಟಿ ಬಿಟ್ಟಿದೇವಲ್ಲ ಎಕ್ಸ್ಟ್ರಾ ಬಟ್ಟಿ, ಇದನ್ನ ಈ ತರ ಹಿಂಗ್ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಈ ಬಟ್ಟಿ ಮೇಲೆ ಮಡಚ್ಬೇಕು. ನಾನು ಇವಾಗ ಈ ತರ ಮಡಚಿದೆ, ಈ ತರ ಮಡಿಚಿ ಇದನ್ನ ಇವಾಗ ಇದರಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ತರ ಇದನ್ನ ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡು ಇವಾಗ ಇದ್ರ ಪಕ್ಕದಲ್ಲೇ ಇದ್ರ ಪಕ್ಕದಲ್ಲೇ ಹೊಲಿಗೆ ಹಾಕೊಂಡು ಹೋಗ್ಬೇಕು. ಅಂದ್ರೆ ಇದು ಪೈಪಿಂಗ್ ಆಗುತ್ತೆ. ಸ್ಟಾಪ್ ಮಾಡಿ ಹೊಲಿಗೆನ ಇವಾಗ ಇಲ್ಲೇ ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಈ ತರ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಅದ್ರ ಪಕ್ಕದಲ್ಲೇ ಹೊಲಿಗೆ ಹಾಕ್ಬೇಕು. ಪೈಪಿಂಗ್ ನಲ್ಲಿ ಒಂಚೂರು ಫಾಸ್ಟ್ ಆಗಿ ಹೊಲಿಯಕ್ ಬರಂಗಿಲ್ಲ, ಯಾಕಂದ್ರೆ ಪೈಪಿಂಗ್ ಅದು ನೀಟಾಗಿ ಬರ್ಬೇಕಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ನಿಧಾನವಾಗಿ ಹೊಲಿಗೆ ಹಾಕೊಂಡು ಹೊಲಿಗೆ ಹಾಕೊಂಡು ಅದು ಮುಗಿಸ್ಬೇಕು ನಾವು. ಒಳಗಡೆ ಬಟ್ಟೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು, ಹೊಲಿಗೆ ಹಾಕ್ಬೇಕು. ಯಾವ ತರ ಅಂದ್ರೆ ಇದು ಇದೆ ಅಲ್ವಾ, ಇದನ್ನ ನಾನೇನ್ ಮಾಡ್ತಿದ್ದೀನಿ, ಈ ಕಡೆ ಒಳ ಇಲ್ಲಿ ಇದನ್ನ ಹಿಂಗ್ ಈ ತರ ಈ ಕಡೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ಕಡೆ ಫೋಲ್ಡ್ ಮಾಡಿ ಇದನ್ನ ಮತ್ತೆ ಈ ತರ ಅರ್ಧಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಫೋಲ್ಡ್ ಮಾಡಿ ಅದ್ರ ಮೇಲೆ ಈ ತರ ಹಿಂಗ್ ಕೈ ಇಟ್ಕೊಂಡು ಇದ್ರ ಪಕ್ಕದಲ್ಲೇ ಹೊಲಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ಲೋ ಆಗಿ ಹಾಕ್ರಿ, ಅದು ನೀಟಾಗಿ ಬರುತ್ತೆ.
ಈ ರೌಂಡ್ ಶೇಪ್ ಇರೋ ಕಡೆ ಒಂದ್ ಸ್ವಲ್ಪ ನಾಚ್ ಹಾಕೊಂಡಿದೀವಲ್ಲ, ಇವಾಗ ಅಲ್ಲಿ ನಮಗೆ ಏನು ಸಮಸ್ಯೆ ಬರಂಗಿಲ್ಲ, ಹೊಲಿಯೋ ಟೈಮ್ ಈಸಿಯಾಗಿ ಹೊಲಿಲಿಕ್ಕೆ ಬರುತ್ತೆ. ಅದಕ್ಕೆ ರೌಂಡ್ ಶೇಪು, ಚೌಕ್ ಶೇಪು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಒಂದ್ ಸ್ವಲ್ಪ ನಾಚ್ ಹಾಕೋಬೇಕು. ಇದು ತೋ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ತೋಳು ಹಚ್ಚಿ ಎಲ್ಲ ಮಾಡಿ, ಅಂದ್ರೆ ಸ್ಲೀವ್ಸ್ ಎಲ್ಲ ಜಾಯಿಂಟ್ ಮಾಡಿ ಎಲ್ಲ ಮಾಡಿ ಅದಾದ್ಮೇಲೆ ಪೈಪಿಂಗ್ ಮಾಡ್ತಾರೆ. ಆ ಹಂಗೂನು ಮಾಡ್ಬೋದು, ಈ ತರನು ಮಾಡ್ಬೋದು. ಫಸ್ಟ್ ಪೈಪಿಂಗ್ ಎಲ್ಲ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ನೆಕ್ದು ಎಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು ಆಮೇಲೆ ಸ್ಲೀವ್ಸ್ ಕೂಡ ಜಾಯಿಂಟ್ ಮಾಡ್ಬೋದು. ಇದು ಅದಕ್ಕಿಂತ ಈಸಿ ಆಗುತ್ತೆ, ಯಾಕಂದ್ರೆ ಇದರಲ್ಲಿ ನಮಗೆ ಅಡ್ಡ ಏನು ಇರಂಗಿಲ್ಲ. ಆ ಸ್ಲೀವ್ಸ್ ಹಚ್ಚಿದ್ರೆ ಏನಾಗ್ತೈತಿ, ಮತ್ತೆ ಹಿಂಗ್ ಸರಿಸ್ಕೊಂಡು ಸರಿಸ್ಕೊಂಡು ಹೊಲಿಬೇಕಾಗ್ತೈತಿ. ಅದಕ್ಕೆ ಸ್ಲೀವ್ಸ್ ಹಚ್ಚೋದಕ್ಕಿಂತ ಮೊದಲೇ ಇದು ಹಚ್ಚಿಬಿಟ್ರೆ ನಮಗೆ ಇದ್ರ ಕೆಲಸ ಮುಗಿದ್ಬಿಡುತ್ತೆ. ಅವಾಗ ಈಸಿಯಾಗಿ ನಾವು ಸ್ಲೀವ್ಸ್ ಹಚ್ಚಿ ಜಾಯಿಂಟ್ ಮಾಡಿ ಮುಗಿಸ್ಬಿಡ್ಬೋದು. ಇವಾಗ ಇಲ್ಲಿ ಒಂದ್ ಅರ್ಧ ಇಂಚ್ ಬಟ್ಟೆ ಬಿಟ್ಟಿವಲ್ಲ, ಇದನ್ನ ಈ ತರ ಒಳಗ್ ಮಡಚ್ಕೋಬೇಕು. ಮಡಚ್ಕೊಂಡು ಆ ಕಡೆ ಸೈಡ್ ಮಾಡಿದೇವಲ್ಲ ಅದೇ ತರನೇ ಇಲ್ಲಿ ಕೂಡ ಹೊಲಿಬೇಕು. ಒಂದ್ ಸ್ವಲ್ಪ ರಫ್ ಮಾಡ್ಕೋಬೇಕು ಇಲ್ಲಿ, ಈ ಕಡೆ ಎಡ್ಜಿಗೆ ಆ ಕಡೆ ಎಡ್ಜಿಗೆ ರಫ್ ಮಾಡ್ಕೋಬೇಕು. ಇಷ್ಟು ಫಿನಿಶಿಂಗ್ ಬರುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ನಮ್ದು. ಈ ತರ ಬರಬೇಕು ಪೈಪಿಂಗ್. ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಇರ್ಬೇಕು ಇದಕ್ಕ, ನೀವು ಮಾಡ್ತಾ ಮಾಡ್ತಾ ಬರುತ್ತೆ ಅದು, ಬರಲ್ಲ ಅಂತ ತಲೆ ಕೆಡಿಸ್ಕೋಬೇಡ್ರಿ. ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಆದ್ರೆ, ಒಂದ್ ಸ್ವಲ್ಪ ಹೊಲಿತಾ ಹೊಲಿತಾ ಅಭ್ಯಾಸ ಆದ್ರೆ ಅವಾಗ ಈ ತರ ಫಿನಿಶಿಂಗ್ ಬರುತ್ತೆ. ಒಳಗಡೆ ಈ ತರ ಇರುತ್ತೆ. ಇಷ್ಟೇ ಬಟ್ಟೆ ಉಳಿಬೇಕು, ಜಾಸ್ತಿ ಬಟ್ಟೆ ಉಳಿದ್ರು ಕೂಡ ಚೆನ್ನಾಗ್ ಅನ್ಸಂಗಿಲ್ಲ. ಈ ತರ ನಿಮಗೆ ಗೊತ್ತಾಗ್ಲಿ ಅಂತಂದ್ ಹೇಳಿನೇ ನಾನು ಈ ಕಲರ್ ಹಚ್ಚಿ ತೋರಿಸಿದ್ದೀನಿ. ಅಂದ್ರೆ ಇದು ಇವಾಗ ನಿಮಗೆ ಪೈಪಿಂಗ್ ಕರೆಕ್ಟ್ ಆಗಿ ನೀಟಾಗಿ ಗೊತ್ತಾಗ್ತಿದೆ. ಇದು ಪೈಪಿಂಗ್ ಇಂದು ಇದೆಲ್ಲ ಆಯ್ತು. ಇವಾಗ ಸ್ಲೀವ್ಸ್.